ನೂರಾರು ಜನರನ್ನ ಗುಂಡಿಟ್ಟು ಕೊಲ್ಲೋದಕ್ಕೆ ಉಗ್ರರು ಸ್ಕೆಚ್ ಹಾಕಿದ್ರು. ಹೇಗೆ ವಿಷಯ ಗೊತ್ತಾಯಿತು? ನಮ್ಮ ಯೋಧರು ಆಪರೇಷನ್ಗೆ ಈ ಒಂದು ವಿಚಾರ ಸಿಗ್ತಾ ಇದ್ದಂತೆಯೇ, ಗೊತ್ತಾಗ್ತಾ ಇದ್ದಂತೆಯೇ ಆಪರೇಷನ್ಗೆ ಇಳಿದ್ರು. ಐವರು ವೀರ ಮರಣವನ್ನ ಅಪ್ಪಿದ್ದು ಉಗ್ರರಿಗಾಗಿ ಕಾಶ್ಮೀರದಲ್ಲಿ ಶೋಧ ಕಾರ್ಯ ಮುಂದುವರೆದಿದೆ. ಆದರೆ ಆತಂಕದ ವಿಷಯ ಏನಂದ್ರೆ, ಪಾಕಿಸ್ತಾನದ ಉಗ್ರರ ಜೊತೆಗೆ ಖಲಿಸ್ತಾನಿಗಳು ಕೂಡ ಸೇರ್ಕೊಂಡಿದ್ದಾರೆ. ಆ ಬಗ್ಗೆ ಸಮಗ್ರವಾದ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಕಾಶ್ಮೀರದಲ್ಲಿ ಉಗ್ರರ ದಾಳಿ, ಐವರು ಯೋಧರ ವೀರಮರಣ. ಗುಳ್ಳೆನರಿಗಳ ಹೆಡೆಮುರಿ ಕಟ್ಟಲು ಭಾರತೀಯ ಸೇನೆಯ ಪಣ. ಸಮಯ ನಿನ್ನೆ ಮಧ್ಯಾಹ್ನ ಮೂರು ನಲವತ್ತೈದು. ಜಮ್ಮು ಕಾಶ್ಮೀರದ ರಜೌರಿ ಜಿಲ್ಲೆಯ ಪೂಂಚ್ ಗುಡ್ಡಗಾಡು ಭಾಗದಲ್ಲಿ ಭಾರತೀಯ ಸೈನಿಕರು ಉಗ್ರರ ಹೆಡೆಮುರಿ ಕಟ್ಟಲು ಹೋಗ್ತಾ ಇದ್ರು. ಆದರೆ ಗುಡ್ಡಗಳ ಮಧ್ಯೆ ಗುಳ್ಳೆನರಿಗಳ ರೀತಿ ಅವಿತು ಕುಳಿತಿದ್ದ ಉಗ್ರರು ಸಿನಿಮೀಯ ರೀತಿಯಲ್ಲಿ ಸೇನಾ ವಾಹನಗಳ ಮೇಲೆ ಗುಂಡಿನ ಸುರಿಮಳೆ ಸುರಿಸಿದ್ರು. ಘಟನೆಯಲ್ಲಿ ಒಟ್ಟು ಐವರು ವೀರಯೋಧರು ದೇಶಕ್ಕಾಗಿ ಉಸಿರು ಚೆಲ್ಲಿದ್ರೆ ಇನ್ನಿಬ್ಬರು ಯೋಧರು ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆ ಸೇರಿದ್ದಾರೆ. ರಜೌರಿಯಲ್ಲಿ ರಕ್ತಪಿಪಾಸುಗಳಿಗಾಗಿ ಸೇನೆ ಶೋಧ. ಬೆಟ್ಟಗುಡ್ಡ ದಟ್ಟ ಕಾನನ ಮಧ್ಯೆ ಉಗ್ರರಿಗಾಗಿ ಹುಡುಕಾಟ. ರಜೌರಿಯ ಪೂಂಚ್ ಭಾಗದ ಡೇರಾಕಿ ಗಲಿ ಮತ್ತು ಬುಫ್ಲಿಯಾಜ್ ಧಾತ್ಯರ್ ಮೋರ್ ಏರಿಯಾದಲ್ಲಿ ಸೇನೆ ಉಗ್ರರಿಗಾಗಿ ಆಪರೇಷನ್ ಶುರು ಮಾಡಿದೆ. ಬೆಟ್ಟಗುಡ್ಡಗಳ ಮಧ್ಯೆ ಉಗ್ರರ ಅಡಗುತಾಣಗಳನ್ನು ಹುಡುಕಾಡುತ್ತಿದೆ. ಗಿಡಗಂಟೆಗಳು, ಪೊದೆಗಳ ಮಧ್ಯೆ ಸ್ಫೋಟಕಗಳನ್ನು ಇಟ್ಟಿರುವ ಶಂಕೆಯಿಂದ ಸಣ್ಣ ಸಣ್ಣ ಜಾಗವನ್ನೂ ಸೇನಾಪಡೆ ಶೋಧ ನಡೆಸುತ್ತಿದೆ. ವಿಶೇಷ ಹೆಲಿಕಾಪ್ಟರ್ಗಳ ಮೂಲಕ ಪೂಂಚ್ನಲ್ಲಿ ಸೇನಾಪಡೆ ರಾಕ್ಷಸರಿಗಾಗಿ ಸರ್ಚಿಂಗ್ ಆಪರೇಷನ್ ಶುರು ಮಾಡಿದೆ. ಪುಲ್ವಾಮಾ ಮಾದರಿ ದಾಳಿಗೆ ಸ್ಕೆಚ್ ಹಾಕಿದ್ದ ರಕ್ಕಸರು. ಸೇನಾಪಡೆ ಪ್ರತ್ಯುತ್ತರದಿಂದ ತಪ್ಪಿದ ಭೀಕರ ಅನಾಹುತ. ನಿನ್ನೆ ಭಾರತೀಯ ಸೇನಾಪಡೆಯ ನಲವತ್ತರಿಂದ ಐವತ್ತು ಯೋಧರು ಒಂದು ಜಿಪ್ಸಿ ವಾಹನ ಮತ್ತು ಒಂದು ಸೇನಾ ಟ್ರಕ್ನಲ್ಲಿ ಹೋಗ್ತಿದ್ರು. ಪುಲ್ವಾಮಾ ಮಾದರಿಯಲ್ಲಿ ವಾಹನಗಳ ಸಮೇತ ಉಡಾಯಿಸೋಕೆ ಇಪ್ಪತ್ತರಿಂದ ಇಪ್ಪತ್ತೈದು ಉಗ್ರರು ಸ್ಕೆಚ್ ಹಾಕಿ ಏಕಾಏಕಿ ಗುಂಡು ಹಾರಿಸಿದ್ದಾರೆ. ದುರಂತ ಅಂದ್ರೆ ಉಗ್ರರ ಗುಂಪಿನಲ್ಲಿ ಪೂಂಚ್ನ ಸ್ಥಳೀಯರು, ಬಾಡಿಗೆ ಉಗ್ರರು, ಗೆರಿಲ್ಲಾ ಯುದ್ಧದ ತರಬೇತಿ ಪಡೆದಿದ್ದ ಲಷ್ಕರ್ ಇ ತೊಯ್ಬಾ ಉಗ್ರರು ಗುಂಡು ಹಾರಿಸಿದ್ದಾರೆ. ಗುಂಡೇಟು ಬಿದ್ದರೂ ವಾಹನ ಚಲಾಯಿಸುತ್ತಿದ್ದ ಸೈನಿಕರು ಒಂದು ಕಿಲೋಮೀಟರ್ ದೂರದವರೆಗೆ ಬೆಟ್ಟಗುಡ್ಡಗಳಲ್ಲಿ ವಾಹನ ನುಗ್ಗಿಸಿ ಉಗ್ರರಿಂದ ಎಸ್ಕೇಪ್ ಆಗಿದ್ದಾರೆ. ಹೀಗಾಗಿ ದೊಡ್ಡ ದುರಂತ ತಪ್ಪಿದೆ. ಕಾಶ್ಮೀರ ಉಗ್ರರ ಜೊತೆ ಖಲಿಸ್ತಾನ ಉಗ್ರ ನಾಯಕ. ದಾಳಿ ಹಿಂದೆ ಗುರುಪತ್ವಂತ್ ಸಿಂಗ್ ಪನ್ನು ಕೈವಾಡ. ಕೆನಡಾದಲ್ಲಿ ಭಾರತಕ್ಕೆ ಬೇಕಿದ್ದ ಮೋಸ್ಟ್ ವಾಂಟೆಡ್ ಉಗ್ರರ ಪೈಕಿ ಹರ್ದೀಪ್ ಸಿಂಗ್ ನಿಜ್ಜರ್ ನಿಗೂಢವಾಗಿ ಸಾವನ್ನಪ್ಪಿದ್ದ. ಇದರ ಹಿಂದೆ ಭಾರತದ ಕೈವಾಡ ಇದೆ ಅಂತ ಖಲಿಸ್ತಾನಿಗಳು ಬೊಬ್ಬೆ ಹಾಕಿದ್ರು. ಅಷ್ಟೇ ಅಲ್ಲ, ನವೆಂಬರ್ ಹತ್ತೊಂಬತ್ತರಂದು ಏರ್ ಇಂಡಿಯಾ ವಿಮಾನಗಳ ಪ್ರಯಾಣಿಕರಿಗೆ ಬೆದರಿಕೆ ಹಾಕಿದ್ದು ಖಲಿಸ್ತಾನಿ ನಾಯಕ ಗುರುಪತ್ವಂತ್ ಸಿಂಗ್ ಪನ್ನು. ಡಿಸೆಂಬರ್ ಹದಿಮೂರಕ್ಕೆ ಸಂಸತ್ ಭವನದ ಮೇಲೆ ದಾಳಿ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದು ಇದೇ ಪನ್ನು.
ದೆಹಲಿ ಬನೇಗಾ ಖಲಿಸ್ತಾನ್ ಶೀರ್ಷಿಕೆ ಹಾಕಿ ಕೇಂದ್ರ ಸಚಿವರಾದ ಅಮಿತ್ ಶಾ, ಜೈಶಂಕರ್ಗೂ ಬೆದರಿಕೆ ಸಂದೇಶ ಕಳಿಸಿದ್ದು ಇದೇ ಪನ್ನು. ಇದೇ ಉಗ್ರನಾಯಕ ಪನ್ನು ನಿನ್ನೆ ಪೂಂಚ್ ಸೆಕ್ಟರ್ನಲ್ಲಿ ಐವರು ಯೋಧರ ಸಾವಿನ ಭಾಗಿದಾರ ಅಂತ ಹೇಳಲಾಗ್ತಿದೆ. ಜೊತೆಗೆ ಎಲ್ಇಟಿ ಖಲಿಸ್ತಾನಿ ಜಂಟಿಯಾಗಿ ಇಂಥ ದಾಳಿಗೆ ಸ್ಕೆಚ್ ಹಾಕ್ತಿವೆ ಅನ್ನೋ ಅಂಶನೂ ಬೆಳಕಿಗೆ ಬರ್ತಿದೆ. ಜಮ್ಮು ಮತ್ತು ಕಾಶ್ಮೀರ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನವನ್ನ ನೀಡುವ ಸಂವಿಧಾನದ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ರದ್ದುಗೊಳಿಸಿತ್ತು. ಆಮೇಲೆ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ನಡೆಸೋಕೆ ಸಿದ್ಧತೆಗಳು ಶುರುವಾದ್ವು. ಮೊನ್ನೆ ಮೊನ್ನೆ ಸಂಸತ್ ಅಧಿವೇಶನದಲ್ಲಿ ಎರಡು ವಿಶೇಷ ಮಸೂದೆಗಳು ಮಂಡನೆಯಾದ್ವು. ಅದೇ ದಿನ ಪಾಕ್ ಆಕ್ರಮಿತ ಕಾಶ್ಮೀರ ನಮ್ಮದೇ ಅಂತ ಅಮಿತ್ ಶಾ ಸಂಸತ್ನಲ್ಲೇ ಹೇಳಿಕೆ ಕೊಟ್ಟಿದ್ರು. ಆಮೇಲೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಷ್ಟರಲ್ಲಿ ಉಗ್ರರ ಬುಡವನ್ನೇ ಕಿತ್ತು ಹಾಕ್ತೀವಿ ಅಂದಿದ್ರು. ಇಷ್ಟೆಲ್ಲದರ ಮಧ್ಯೆ ಎರಡು ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಮೂವತ್ತರ ಒಳಗೆ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ನಡೆಸಲು ಸುಪ್ರೀಂ ಕೋರ್ಟ್ ಸೂಚಿಸಿದೆ. ಇದೆಲ್ಲ ಉಗ್ರರ ನಿದ್ದೆಗೆಡಿಸಿತ್ತು. ಇನ್ನೊಂದು ಕಡೆ ಖಲಿಸ್ತಾನಿ ಉಗ್ರರನ್ನ ಭಾರತದಲ್ಲೂ ಮೋದಿ ಸರ್ಕಾರ ಮಟ್ಟ ಹಾಕ್ತಿದೆ. ಪಂಜಾಬ್ನಲ್ಲಿ ಖಲಿಸ್ತಾನಿಗಳಿಗೆ ಸೇರಿದ ಆಸ್ತಿಗಳನ್ನ ಕೇಂದ್ರ ತನಿಖಾ ಸಂಸ್ಥೆಗಳು ಮುಟ್ಟುಗೋಲು ಹಾಕಿಕೊಳ್ಳುತ್ತಿದೆ. ಇದರ ಜೊತೆಗೆ ಖಲಿಸ್ತಾನಿಗಳನ್ನ ಮಟ್ಟ ಹಾಕಲು ಮೋದಿ, ಶಾ, ಜೈಶಂಕರ್ ಕರೆ ಕೊಟ್ಟಿದ್ದಾರೆ. ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಜತಾಂತ್ರಿಕತೆ ಮೂಲಕ ಒತ್ತಡ ಹಾಕ್ತಿದೆ ಭಾರತ. ಹಾಗಾಗಿ ಕಾಶ್ಮೀರದ ಉಗ್ರ ಸಂಘಟನೆಗಳು ಮತ್ತು ಖಲಿಸ್ತಾನಿ ಉಗ್ರ ನಾಯಕ ಗುರುಪತ್ವಂತ್ ಸಿಂಗ್ ಪನ್ನು ಜಂಟಿಯಾಗಿ ಪ್ಲಾನ್ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ಮೋದಿ ಸರ್ಕಾರದ ಮಹತ್ವದ ನಿರ್ಧಾರಗಳು ಉಗ್ರರ ನಿದ್ದೆಗೆಡಿಸಿದೆ. ರಕ್ತ ಹರಿಸೋದನ್ನೇ ಬದುಕಿನ ಭಾಗ ಮಾಡಿಕೊಂಡಿದ್ದ ಉಗ್ರರಿಗೆ ಮೋದಿ ಸರ್ಕಾರದ ಕಠಿಣ ನಿಯಮಗಳು ಹೊಡೆತ ಕೊಟ್ಟಿವೆ. ಹಾಗಾಗಿನೇ ಈ ದಾಳಿ ಅನ್ನೋದು ಪರಿಣಿತರ ಮಾತು. ಪ್ರಮುಖವಾಗಿ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ಮೂರು ಮನೆಗಳಿಗೆ ನುಗ್ಗಿ ಗುಂಡಿಟ್ಟು ಹತ್ತು ಜನರನ್ನ ಕೊಂದಿದ್ರು. ಆಮೇಲೆ ವಿಶೇಷ ಕಾರ್ಯಾಚರಣೆ ನಡೆಸಿ ಹದಿಮೂರು ಉಗ್ರರ ರುಂಡ ಚೆಂಡಾಡಿತ್ತು ಸೇನೆ. ನವೆಂಬರ್ನಲ್ಲಿ ನೂರಾರು ಜನರನ್ನ ಕೊಲ್ಲಲು ಉಗ್ರರು ಭೀಕರ ಸ್ಕೆಚ್ ಹಾಕಿದ್ರು. ಆಮೇಲೆ ನವೆಂಬರ್ ಇಪ್ಪತ್ತೆರಡಕ್ಕೆ ಸೇನೆ ಮೇಲೆ ಉಗ್ರರು ದಾಳಿ ಮಾಡಿದ್ರು. ಗುಂಡಿನ ಕಾಳಗದಲ್ಲಿ ಕನ್ನಡಿಗ ಕ್ಯಾಪ್ಟನ್ ಪ್ರಾಂಜಲ್ ಸೇರಿ ಐವರು ಹುತಾತ್ಮರಾಗಿದ್ರು. ಈಗ ಡಿಸೆಂಬರ್ನಲ್ಲಿ ಮತ್ತೆ ನೂರಾರು ಜನರನ್ನ ಕೊಂದು ಹಾಕಲು ಉಗ್ರರು ಪ್ಲಾನ್ ಹಾಕಿದ್ರು. ಗುಪ್ತಚರ ಮಾಹಿತಿ ಆಧರಿಸಿ ಡಿಸೆಂಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ಮೂರು ಬುಧವಾರ ಸೇನೆ ಎಂಟ್ರಿ ಕೊಟ್ಟಿತ್ತು. ವಿಷಯ ಗೊತ್ತಾಗಿ ಸೇನಾಪಡೆಯನ್ನೇ ಟಾರ್ಗೆಟ್ ಮಾಡಿ ಪುಲ್ವಾಮಾ ಮಾದರಿ ದಾಳಿಗೆ ಸ್ಕೆಚ್ ಹಾಕಿದ್ರು. ದಟ್ಟ ಅಡವಿಗಳ ಮಧ್ಯೆ ಅವಿತು ದಾಳಿ ನಡೆಸಿ ಐವರು ಯೋಧರು ಸಾವನ್ನಪ್ಪಿದ್ದಾರೆ. ಸೆಪ್ಟೆಂಬರ್ನಿಂದ ಇಲ್ಲಿವರೆಗೂ ಕಾಶ್ಮೀರದಲ್ಲಿ ಅರವತ್ನಾಲ್ಕು ಜೀವಗಳು ಬಲಿಯಾಗಿದ್ದು, ಇದರಲ್ಲಿ ಹತ್ತೊಂಬತ್ತು ಯೋಧರು ಹುತಾತ್ಮರಾಗಿದ್ರೆ ಇಪ್ಪತ್ತೆಂಟು ಉಗ್ರರ ಹತ್ಯೆಯಾಗಿದೆ, ಹದಿನೇಳು ನಾಗರಿಕರ ಸಾವಾಗಿದೆ. ನಿನ್ನೆಯ ದಾಳಿಯನ್ನ ಪಾಕಿಸ್ತಾನ ಮೂಲದ ಉಗ್ರ ಸಂಘಟನೆ ಲಷ್ಕರ್ ಎ ತೊಯ್ಬಾದ the People's Anti Fascist Front ಸಹ ಸಂಘಟನೆ ದಾಳಿ ಹೊಣೆ ಹೊತ್ಕೊಂಡಿದೆ. ಯಾರಾದ್ರೂ ಆಗ್ಲಿ, ಎಲ್ಲಾದ್ರೂ ಇರ್ಲಿ, ಯಾವ ಬಿಲದಲ್ಲಾದ್ರೂ ಇರ್ಲಿ, ಹುಡುಕಿ ಹೊಡೆದು ಹಾಕ್ತೀವಿ ಅಂತ ಸೇನೆ ಆಪರೇಷನ್ ಶುರು ಮಾಡಿದೆ.
Bureau report, news eighteen.
Corona test ಮಾಡುವಂತಹ ಪ್ರಮಾಣ ಹೆಚ್ಚಳ ಆಗ್ತಾ ಇದ್ದಂತೆಯೇ ಸೋಂಕು ತಗುಲಿದವರ ಪ್ರಮಾಣ ಕೂಡ ಹೆಚ್ಚಾಗ್ತಾ ಇದೆ. ಇವತ್ತು ಒಂದೇ ದಿನ ಎಪ್ಪತ್ತೆಂಟು ಕೇಸ್ಗಳು ಪತ್ತೆಯಾಗಿವೆ. ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೋವಿಡ್ ಚಿಕಿತ್ಸೆಗೆ ವ್ಯವಸ್ಥೆಗಳನ್ನು ಶುರು ಮಾಡಲಾಗಿದೆ. ಇದರ ಮಧ್ಯೆಯೇ ಲೋಕಾಯುಕ್ತರು ಆಸ್ಪತ್ರೆಗಳಿಗೆ ದಿಢೀರ್ ಭೇಟಿ ನೀಡಿ ಡಾಕ್ಟರ್ಗಳಿಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ.
ರಾಜ್ಯದಲ್ಲಿ ಕೊರೋನಾ ಸೋಂಕಿನ ಭೂತದ ಕಾಟ ಶುರುವಾಗಿದೆ. ಟೆಸ್ಟಿಂಗ್ ಪ್ರಮಾಣ ಕಡಿಮೆ ಇರೋದ್ರಿಂದ ಸೋಂಕಿತರ ಸಂಖ್ಯೆನೂ ಕಡಿಮೆಯಾಗಿತ್ತು. ಆದ್ರೆ ನಿನ್ನೆ ಸಿಎಂ siddaramaiah ಸಭೆ ನಡೆಸಿ ಪ್ರತಿದಿನ ಐದು ಸಾವಿರ ಜನರಿಗೆ ಟೆಸ್ಟಿಂಗ್ ಮಾಡಿ ಅಂದಿದ್ರು. ಈಗ ಟೆಸ್ಟಿಂಗ್ ಜೊತೆ ಸೋಂಕಿತರ ಪ್ರಮಾಣನೂ ಹೆಚ್ಚಾಗ್ತಾ ಇದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಮೊದಲ ಕೊರೋನಾ ಕೇಸ್ ಪತ್ತೆಯಾಗಿದೆ. ದೇವನಹಳ್ಳಿ ತಾಲೂಕಿನ ನಲ್ಲೂರಲ್ಲಿ ಜ್ವರ, ಕೆಮ್ಮಿನಿಂದ ಬಳಲುತ್ತಿದ್ದ ಮಗುಗೆ ಸೋಂಕು ತಗುಲಿದ್ದು ದೇವನಹಳ್ಳಿ ತಾಲೂಕು ಆಸ್ಪತ್ರೆಯಲ್ಲಿ ಐಸೋಲೇಟ್ ಮಾಡಿದ್ದಾರೆ. ಹಾಗೆ ಮಗು ಜೊತೆ ಸಂಪರ್ಕದಲ್ಲಿದ್ದ ಇಪ್ಪತ್ತೊಂದು ಮಕ್ಕಳ ಗಂಟಲು ದ್ರವ ಸ್ಯಾಂಪಲ್ ಪಡೆದು ಲ್ಯಾಬ್ಗೆ ಕಳುಹಿಸಲಾಗಿದೆ. ಬಳ್ಳಾರಿ ಜಿಲ್ಲೆಯಲ್ಲಿ ಇಂದು ನಾಲ್ಕು ಕೊರೋನಾ ಪಾಸಿಟಿವ್ ಪ್ರಕರಣ ಪತ್ತೆಯಾಗಿವೆ. ತೋರಣಗಲ್ ಬಳಿಯ ಜಿಂದಾಲ್ ಕಂಪನಿಯಲ್ಲಿ ಮೂವರಿಗೆ, ಕಂಪ್ಲಿಯಲ್ಲಿ ಒಬ್ಬರಿಗೆ ಕೊರೋನಾ ದೃಢಪಟ್ಟಿದೆ. ಇದರಲ್ಲಿ ಐದು ವರ್ಷದ ಮಗು ಕೂಡ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತೆರಡು ಕೊರೋನಾ ಪಾಸಿಟಿವ್ ಕೇಸ್ ಪತ್ತೆಯಾಗಿದೆ. ಮಂಗಳೂರಿನ ವಿವಿಧ ಕಾಲೇಜುಗಳಿಗೆ ಪ್ರತಿನಿತ್ಯ ಕೇರಳ ಭಾಗದ ನೂರಾರು ವಿದ್ಯಾರ್ಥಿಗಳು ಬರ್ತಾರೆ. ಹೀಗಾಗಿ ದಕ್ಷಿಣ ಕನ್ನಡಕ್ಕೆ ಕೇರಳದ್ದೇ ಭಯ ಹೆಚ್ಚಾಗಿದೆ. ಕೇರಳ ಗಡಿ ಭಾಗಗಳಿಗೆ ಭೇಟಿ ನೀಡಿದ ಜಿಲ್ಲಾ ಆರೋಗ್ಯಾಧಿಕಾರಿ ಮುಂಜಾಗ್ರತಾ ಕ್ರಮಗಳ ಕುರಿತು ಜಾಗೃತಿ ಮೂಡಿಸಿದ್ದಾರೆ. ಈ ಮಧ್ಯೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಭೇಟಿ ನೀಡಿದ್ದು ಆರೋಗ್ಯ ಇಲಾಖೆ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ರು.
ಗೌರ್ಮೆಂಟ್ ಅದೇ ಈಗ ನಾವೆಲ್ಲ ತಗೊಳ್ತಾ ಇದೀವಿ. ಏನೇನು ನೆಸೆಸಿಟಿ ಬೇಕು, ಪಿ ಪಿ ಕಿಟ್ಸ್ ಎಲ್ಲ ನಾವು ಆರ್ಡರ್ ಮಾಡಿದ್ವಿ, ಎಲ್ಲ ಕಡೆ ಕೊಡ್ತೀವಿ. ಮೇ ಬಿ ಅದು ಸ್ವಲ್ಪ ಈ ನಾವು ಕಳಿಸೋದ್ರಲ್ಲಿ ಸ್ವಲ್ಪ ಡಿಲೇ ಆಗಿರ್ಬೋದು, ಬಟ್ ಅದರ್ವೈಸ್ ಎಲ್ಲ ಬೈ ಸ್ಯಾಟರ್ಡೇ ಎಲ್ಲ ಪ್ರೊಕ್ಯೂರ್ಮೆಂಟು ಆಗುತ್ತೆ.
ಕೋವಿಡ್ ಹೆಚ್ಚಳವಾಗುತ್ತಿರುವ ಹಿನ್ನೆಲೆ ಮಂಡ್ಯದ ಆರೋಗ್ಯ ಇಲಾಖೆ ಫುಲ್ ಅಲರ್ಟ್ ಆಗಿದೆ. ಜಿಲ್ಲೆಯ ಏಳು ತಾಲೂಕು ಆಸ್ಪತ್ರೆಗಳಲ್ಲಿ ಕೋವಿಡ್ ಪರೀಕ್ಷೆ ನಡೆಸಲು ಡಿಎಚ್ಒ ಡಾಕ್ಟರ್ ಮೋಹನ್ ಸೂಚಿಸಿದ್ದಾರೆ. ಕೋಲಾರದಲ್ಲಿ ಕೂಡ ಆರೋಗ್ಯ ಇಲಾಖೆ ಕಟ್ಟೆಚ್ಚರ ವಹಿಸಿದೆ. ಜಿಲ್ಲೆಯಾದ್ಯಂತ ಆರು ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ವೆಂಟಿಲೇಟರ್ ಬೆಡ್ ವ್ಯವಸ್ಥೆ ಮಾಡಲಾಗಿದೆ. ಕೋಲಾರ ಜಿಲ್ಲಾಸ್ಪತ್ರೆಯಲ್ಲಿ ಕೊರೋನಾ ರೋಗಿಗಳಿಗಾಗಿ ನೂರು ಬೆಡ್ ಮೀಸಲಿಡಲಾಗಿದೆ. ದಾವಣಗೆರೆ ಜಿಲ್ಲಾಸ್ಪತ್ರೆ, ತಾಲೂಕು ಆಸ್ಪತ್ರೆಗಳಲ್ಲಿ ಕೋವಿಡ್ಗೆ ಪ್ರತ್ಯೇಕ ಬೆಡ್ ವ್ಯವಸ್ಥೆಗೆ ಜಿಲ್ಲಾಡಳಿತ ಸೂಚಿಸಿದೆ. ಈವರೆಗೂ ಪಾಸಿಟಿವ್ ಪ್ರಕರಣ ಪತ್ತೆಯಾಗಿಲ್ಲ. ಆದರೆ ಮುಂಜಾಗ್ರತಾ ಕ್ರಮವಾಗಿ ಆಕ್ಸಿಜನ್ ಬೆಡ್ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಚಾಮರಾಜನಗರ ಗಡಿಯಲ್ಲಿ ಕೇರಳ ಹಾಗೂ ತಮಿಳುನಾಡಿನಿಂದ ಬರುವ ಜನರನ್ನ ಆರ್ಟಿಪಿಸಿಆರ್ ಟೆಸ್ಟ್ಗೆ ಒಳಪಡಿಸಲಾಗುತ್ತಿದೆ. ಕೇರಳ ಗಡಿ ಭಾಗದ ಮೂಲೆಹೊಳೆ ಚೆಕ್ಪೋಸ್ಟ್ನಲ್ಲಿ ಪ್ರಯಾಣಿಕರಿಗೆ ಥರ್ಮಲ್ ಸ್ಕ್ರೀನಿಂಗ್ ತಪಾಸಣೆ ಮಾಡಿ ರಾಜ್ಯದ ಒಳಗೆ ಬಿಡಲಾಗ್ತಿದೆ. ಅಯ್ಯಪ್ಪ ಮಾಲಾಧಾರಿಗಳಿಗೆ ಗುಂಡ್ಲುಪೇಟೆ ತಾಲೂಕಿನ ಮದ್ದೂರು ಚೆಕ್ಪೋಸ್ಟ್ನಲ್ಲಿ ಆರೋಗ್ಯ ತಪಾಸಣೆ ಮಾಡಲಾಗ್ತಿದೆ.
Covid testing ಕಿಟ್ಗಳು ಇಲ್ಲದೆ ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿದ್ದ ಕೋವಿಡ್ ಸೆಂಟರ್ ಬಂದ್ ಮಾಡಲಾಗಿದೆ. ಆದ್ರೆ ಕಿಟ್ ಖರೀದಿ ಮಾಡಲು ಆರ್ಡರ್ ಮಾಡಿದ್ದು ಬಂದ ಮೇಲೆ ಸೆಂಟರ್ ತೆಗಿತೀವಿ ಅಂದ್ರು ಬಿಮ್ಸ್ ನಿರ್ದೇಶಕ ಅಶೋಕ್ ಶೆಟ್ಟಿ. ಇನ್ನೊಂದ್ ಕಡೆ ಬೆಳಗಾವಿ ಜಿಲ್ಲಾಧಿಕಾರಿಗಳು ಕೋವಿಡ್ ಸಿದ್ಧತೆ ಸಭೆ ನಡೆಸಿದ್ರು. ರಾಜ್ಯದಲ್ಲಿ ಕೋವಿಡ್ ಹೆಚ್ಚಳದ ನಡುವೆ ನ್ಯೂ ಇಯರ್ ಆಚರಣೆ ಇರೋದ್ರಿಂದ ಗೃಹ ಸಚಿವ ಪರಮೇಶ್ವರ್ ಪೊಲೀಸ್ ಅಧಿಕಾರಿಗಳೊಂದಿಗೆ ವಿಧಾನಸೌಧದಲ್ಲಿ ಸಭೆ ನಡೆಸಿದ್ರು. ಕ್ರಿಸ್ಮಸ್ ಹಾಗೂ ಹೊಸ ವರ್ಷಕ್ಕೆ ಕೋವಿಡ್ ನಿರ್ಬಂಧ ಇರಲ್ಲ ಅಂದ್ರು.
ಕೋವಿಡ್ದು ಬೇರೆ ಪ್ರಾರಂಭ ಆಗಿದೆ. ಈ ಹಿನ್ನೆಲೆಯಲ್ಲಿ ಏನೆಲ್ಲ ಪ್ರಿಕಾಷನ್ಸ್ ತಗೊಳ್ಬೇಕು ಅಂತೇಳಿ ನಾವು ಸಭೆ ಕರೆದಿದ್ದು. ಜನಸಂದಣಿ ಇರುವಾಗ ನಮಗೇನು ಹೆಲ್ತ್ ಅಡ್ವೈಸರಿ ಬಂದಿದೆ, ಮಾಸ್ಕ್ ಹಾಕಬೇಕು, ಅರವತ್ತು ವರ್ಷದ ಮೇಲೆ ಇರೋರು, ಆ ಥರದ್ದು ಬಿಟ್ಟರೆ ಬೇರೆ ಯಾವುದನ್ನು ನಿರ್ಬಂಧನೆ ಮಾಡೋಕ್ಕೆ ಹೋಗೋದಿಲ್ಲ.
ಬೆಂಗಳೂರಿನಲ್ಲಿ ದಿನೇ ದಿನೇ ಕೊರೋನಾ ಪ್ರಕರಣಗಳ ಸಂಖ್ಯೆ ಏರಿಕೆ ಆಗುತ್ತಿರುವುದು ಆತಂಕ ಹೆಚ್ಚಿಸಿದೆ. ಕೊರೋನಾದಿಂದ ಮೃತಪಟ್ಟವರ ಅಂತ್ಯಕ್ರಿಯೆಗೆ ಬಿಬಿಎಂಪಿ ಸಿದ್ಧತೆ ಮಾಡಿಕೊಂಡಿದೆ. ಸುಮನಹಳ್ಳಿ, ಬನಶಂಕರಿ, ಮೇಡಿ ಅಗ್ರಹಾರ, ಹೆಬ್ಬಾಳದ ಚಿತಾಗಾರದಲ್ಲಿ ನಾಲ್ಕು ಶವಾಗಾರ ಮೀಸಲಿಡಲಾಗಿದೆ. ಕೊರೋನಾದಿಂದ ಮೃತಪಟ್ಟವರ ಶವ ಸಾಗಿಸಲು ಬಿಬಿಎಂಪಿಯ ಎಂಟು ವಲಯಗಳಲ್ಲಿ ಒಂದೊಂದು ಆಂಬ್ಯುಲೆನ್ಸ್ ಮೀಸಲಿಡಲಾಗಿದೆ. ಬೆಂಗಳೂರು ನಗರ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಗಳ ಮೇಲೆ ದಾಳಿ ಮಾಡಿ ಲೋಕಾಯುಕ್ತ ಶಾಕ್ ನೀಡಿದೆ. ಕೆಸಿ ಜನರಲ್ ಆಸ್ಪತ್ರೆ, ಇಂದಿರಾ ಗಾಂಧಿ ಆಸ್ಪತ್ರೆ, ವಾಣಿವಿಲಾಸ್, ಸಂಜಯ್ ಗಾಂಧಿ ಆಸ್ಪತ್ರೆ, ಯಲಹಂಕ, ಕೆಆರ್ಪುರ, ಜಯನಗರ ಹಾಗೂ ನೆಲಮಂಗಲ ಸರ್ಕಾರಿ ಆಸ್ಪತ್ರೆಗಳ ಮೇಲೆ ದಾಳಿ ಮಾಡಿ ಪರಿಶೀಲನೆ ನಡೆಸಿದ್ರು. ಕೋವಿಡ್ ಚಿಕಿತ್ಸೆ ಹೆಸರಲ್ಲಿ ಹಗರಣಗಳಾದ್ರೆ ಹುಷಾರ್ ಅಂತ ವಾರ್ನಿಂಗ್ ಕೊಟ್ರು. ರಾಜ್ಯದಲ್ಲಿ ಸಕ್ರಿಯ ಕೊರೋನಾ ಪ್ರಕರಣಗಳ ಸಂಖ್ಯೆ ನೂರ ಎಂಬತ್ನಾಲ್ಕಕ್ಕೆ ಏರಿಕೆಯಾಗಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ರಾಜ್ಯಾದ್ಯಂತ ಎಪ್ಪತ್ತೆಂಟು ಹೊಸ ಕೇಸ್ಗಳು ಪತ್ತೆಯಾಗಿವೆ. ಇದರಲ್ಲಿ ಬೆಂಗಳೂರು ಒಂದರಲ್ಲೇ ಅರವತ್ತೆಂಟು ಪಾಸಿಟಿವ್ ಕೇಸ್ಗಳು ವರದಿಯಾಗಿವೆ. ಇನ್ನು ದೇಶಾದ್ಯಂತ ಇವತ್ತು ನಾನ್ನೂರ ಆರು ಕೇಸ್ಗಳಾಗಿದ್ದು ಒಟ್ಟು ಮೂರು ಸಾವಿರದ ಎಪ್ಪತ್ತೈದು ಜನರಿಗೆ ಕೊರೋನಾ ಸೋಂಕು ತಗುಲಿದೆ. ಹೀಗಾಗಿ ಟೆಸ್ಟಿಂಗ್, ಟ್ರೇಸಿಂಗ್, ಟ್ರೀಟ್ಮೆಂಟ್ ಹೆಚ್ಚಳಕ್ಕೆ ಕೇಂದ್ರ ಆರೋಗ್ಯ ಇಲಾಖೆ ರಾಜ್ಯಗಳಿಗೆ ಸೂಚನೆ ಕೊಟ್ಟಿದೆ. Bureau report, news eighteen.
ನಮ್ಮ ಮಂತ್ರಿಗಳಿಗೆ ಐಷಾರಾಮಿ ಕಾರುಗಳ ಖರೀದಿಗೆ ಕಾಸಿದೆ, ಐಷಾರಾಮಿ ವಿಮಾನಗಳಲ್ಲಿ ಓಡಾಡೋದಕ್ಕೆ ದುಡ್ಡಿದೆ, ಆದರೆ ರಾಜ್ಯದ ರೈತರಿಗೆ ಬರ ಪರಿಹಾರ ಕೊಡೋದಕ್ಕೆ ಕಾಸಿಲ್ಲ. ಕಾಸು ಕೊಡಿ ಅಂತ ಕೇಳೋದಕ್ಕೆ ಪ್ರಧಾನಮಂತ್ರಿಯವರ ಬಳಿಗೆ ಹೋಗಿ ಬರುವಾಗಲೂ ಕೂಡ ದುಬಾರಿ ಫ್ಲೈಟ್ ಅನ್ನು ಬಳಕೆ ಮಾಡಿದ್ದಾರೆ. ಅದಕ್ಕೆ ಪ್ರತಿಪಕ್ಷಗಳು ಈಗ siddaramaiah ಸರ್ಕಾರಕ್ಕೆ ಶೋಕಿ ಸರ್ಕಾರ ಅಂತ ಪಟ್ಟ ಕಟ್ಟಿವೆ.
ಮೊನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಸಿಎಂ siddaramaiah ನಿಯೋಗ ಭೇಟಿ ಮಾಡಿತ್ತು. ರಾಜ್ಯದಲ್ಲಿ ಬರ ಬಡಿದಿದ್ದು ಹದಿನೆಂಟು ಸಾವಿರ ಕೋಟಿ ತುರ್ತು ಹಣ ರಿಲೀಸ್ ಮಾಡುವಂತೆ ಬೇಡಿಕೆ ಇಟ್ರು. ವಾಪಸ್ ಬರುವಾಗ ವಿಶೇಷ ವಿಮಾನದಲ್ಲಿ ಬಂದ್ರು. ಆದ್ರೆ ವಿಮಾನದಲ್ಲಿ ಬಂದ ವಿಡಿಯೋವನ್ನ ರೀಲ್ಸ್ ಮಾಡಿ ಪೋಸ್ಟ್ ಮಾಡಿದ್ರು ಜಮೀರ್.
ಇರಲಾರದವನು ಇರುವೆ ಬಿಟ್ಕೊಂಡ ಹಾಗಾಯ್ತು ಜಮೀರ್ ರೀಲ್ಸ್ ಎಡವಟ್ಟು. ಕೈಗೆ ಸಿಕ್ಕ ಅಸ್ತ್ರವನ್ನ ಸಮರ್ಥವಾಗಿ ಬಳಸಿಕೊಳ್ಳುತ್ತಿದೆ ಬಿಜೆಪಿ. ಕೇಂದ್ರ ಬಿಜೆಪಿ ವಕ್ತಾರ ಅಮಿತ್ ಮಾಳವೀಯರಿಂದ ಹಿಡಿದು ರಾಜ್ಯದ ಸಣ್ಣ ಸಣ್ಣ ಕಾರ್ಯಕರ್ತರ ಎಕ್ಸ್ ಪೋಸ್ಟ್ಗಳಲ್ಲೂ ಇದೀಗ ಜಮೀರ್ ಟೀಕೆ ಆಗ್ತಿದೆ. ಜಮೀರ್ ಅಷ್ಟೇ ಅಲ್ಲ, ಜೊತೆಗೆ ಸಿಎಂ siddaramaiah ನವರೇ ಎಲ್ಲರ ನೇರ ಟಾರ್ಗೆಟ್. ಸಿಎಂ ಜಮೀರ್ ಕೃಷ್ಣ ಬೈರೇಗೌಡ ಬಗ್ಗೆ ಬಿಜೆಪಿ ಆಕ್ರೋಶ ಹೊರಹಾಕಿದೆ. ಬರ ಪರಿಹಾರ ಕೇಳೋಕ್ ಹೋದವರು ಹೀಗ ಮಾಡೋದು ಎಂದು ಕೆಣಕಿದೆ. ವಿಧಾನಸೌಧದಲ್ಲಿ ಸುದ್ದಿಗೋಷ್ಠಿ ಮಾಡಿದ ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ಬರದಿಂದ ಜನ ಗುಳೆ ಹೋಗ್ತಿದ್ದಾರೆ, ಮಕ್ಕಳು ಜೆಸಿಬಿಯಲ್ಲಿ ಶಾಲೆಗೆ ಹೋಗ್ತಿದ್ದಾರೆ, ಆದರೂ ಇವರ ದರ್ಬಾರ್ ನೋಡಿ ಎಂದು ಪೋಸ್ಟ್ಗಳನ್ನ ತೋರಿಸುತ್ತಾ ಕಿಡಿಕಾರಿದ್ರು.
ಎರಡು ಫೋಟೋ ಇದೆ ನಿಮ್ಮ ಮುಂದೆ. ಇವರಿಗೆ ಬರದಲ್ಲಿ ದೌಲತ್ತು. ಜಮೀರ್ ಅವರೇ ಟ್ವೀಟ್ ಮಾಡಿದ್ದಾರೆ, I am going with chief minister jet flight. ಇಲ್ಲೊಂದಿದೆ, ಶಾಲೆಗೆ ಜೆ ಸಿ ಬಿಯಲ್ಲೇ ಪಯಣ. We are suffering from travelling in J C B. Suffering travelling in J C B. ಒಂದ್ ಕಡೆ ಮಕ್ಕಳು, ಇನ್ನೊಂದ್ ಕಡೆ ಜೆಟ್ಟಲ್ಲಿ we are very proud to travel Vidhana Soudha ಅಂತ ಹೇಳಿ ಟ್ವೀಟ್ ಮಾಡಿದ್ದಾರೆ. ನೋಡಿ, ಎರಡು ಬರದ ಛಾಯೆ ಇರುವಂಥ ಸಂದರ್ಭದಲ್ಲಿ ಎರಡು ಫೋಟೋ, ಜೆ ಸಿ ಬಿ ಮತ್ತು ಜೆಟ್ಟಲ್ಲಿ ಹೋಗ್ತಾ ಇರುವಂಥ ಫೋಟೋನ ನೋಡಿದೆ. ಇದು ಬೇಕಾಗಿತ್ತ ಇವರಿಗೆ? siddaramaiah ನವರು ನಾವು ಸಮಾಜವಾದಿ ಸಮಾಜವಾದಿ ಅಂತ ಹೇಳ್ತಾರೆ. ಇದಾನ ಸಮಾಜಿ ಸಮಾಜವಾದಿ? ಮಕ್ಕಳನ್ನ ಜೆ ಸಿ ಬಿ ಕಳಿಸಿ ನೀವು ಜೆಟ್ಟಲ್ಲಿ ಓಡಾಡೋದನ್ನ ಸಮಾಜವಾದಿ? ರಾಜ್ಯದಲ್ಲಿ ಬರ ಇರುವಂಥ ಸಂದರ್ಭದಲ್ಲಿ ಇದೆಲ್ಲ ಅವಶ್ಯಕತೆ ಇತ್ತಾ?
ದೆಹಲಿಗೆ ತೆರಳಿದ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳು zameer ahmed ಅವರೆಲ್ಲ ಕೂಡ. ಇಂಥ ಬರದ ಪರಿಸ್ಥಿತಿ ಇಡೀ ರಾಜ್ಯದಲ್ಲಿ ರೈತರುಗಳಿಗೆ ಇಲ್ಲಿವರೆಗೂ ಕೂಡ ಏನು ಪರಿಹಾರ ಕೊಟ್ಟಿಲ್ಲ. ವಿದ್ಯುತ್ ಸಮಸ್ಯೆ ಇದೆ, ಕುಡಿಯೋ ನೀರಿಗೆ ತತ್ವಾರ ಇದೆ, ಹಸುಗಳಿಗೆ ದನಕರುಗಳಿಗೆ ನೀರು ಮತ್ತು ಮೇವು ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಇವರು ಪ್ರೈವೇಟ್ ಐಷಾರಾಮಿ ಜೆಟ್ಟಲ್ಲಿ ದೆಹಲಿಯಿಂದ ಬಂದು ಅದನ್ನು ಟ್ವಿಟ್ಟರಲ್ಲಿ ಹಾಕ್ಕೊಂಡು ಅವರ ವೈಭೋಗವನ್ನು ಪ್ರದರ್ಶನ ಮಾಡ್ತಕ್ಕಂಥದ್ದು ಒಂಥರ ಅಸಹ್ಯ ಹುಟ್ಟಿಸ್ತಕ್ಕಂಥದ್ದು.
ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೂ ಹಿರಿಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿ ಜಮೀರ್ ವಿಡಿಯೋ ಬಗ್ಗೆ ಟೀಕೆ ಮಾಡಿದ್ದಾರೆ. ಯಾರ್ದೋ ದುಡ್ಡು ಎಲ್ಲಮ್ಮನ್ ಜಾತ್ರೆ, ಜನರ ದುಡ್ಡು ಆಕಾಶದಲ್ಲಿ ಜಾತ್ರೆ. ಸಚಿವ ಜಮೀರ್ ಜೊತೆ ಜನರ ತೆರಿಗೆ ಹಣ ವ್ಯಯಿಸಿ ಐಷಾರಾಮಿ ಜೆಟ್ ವಿಮಾನದಲ್ಲಿ ಪ್ರಯಾಣಿಸಿರುವ ಮುಖ್ಯಮಂತ್ರಿ siddaramaiah ನವರು ಮೋಜಿನ ಭಾಗವಾಗಿರುವುದು ಈ ರಾಜ್ಯದ ದೌರ್ಭಾಗ್ಯವಲ್ಲದೆ ಮತ್ತಿನ್ನೇನೂ ಅಲ್ಲ. ಆಡಂಬರ ವೈಭವದ ಪ್ರದರ್ಶನಗಳನ್ನು ನೋಡಿದ್ರೆ ರೋಮ್ ದೊರೆ ನೀರೋ ಉಲ್ಲೇಖಿಸುವ ಬದಲು ರಾಜ್ಯ ಬರದಿಂದ ತತ್ತರಿಸುತ್ತಿದ್ದರೆ ದೊರೆ ಆಕಾಶದಲ್ಲಿ ಓಲಾಡುತ್ತಾ ತೇಲುತ್ತಿದ್ದಾರೆ ಎಂದು ವರ್ಣಿಸಬಹುದು. ಬಿವೈ ವಿಜಯೇಂದ್ರ, ಬಿಜೆಪಿ ರಾಜ್ಯಾಧ್ಯಕ್ಷ. ಸ ಮಜಾವಾದಿ siddaramaiah ನವರ ಸಾಮಾನ್ಯ ಜೀವನ. ಶಾಲಾ ಮಕ್ಕಳು ಬಸ್ಗಳು ಸಿಗದೆ ನೇತಾಡಿಕೊಂಡು ಸರ್ಕಾರಿ ಬಸ್ಗಳಲ್ಲಿ ಓಡಾಡುವುದು, ಸರ್ಕಾರದ ಯೋಜನೆಗಳಿಗೆ ಅನುದಾನಗಳ ಕೊರತೆ, ಶಾಲೆಗಳ ನವೀಕರಣಕ್ಕೆ ಹಣದ ಕೊರತೆ ಹಾಗೂ ಕಾಂಗ್ರೆಸ್ ಭಾಗ್ಯಗಳಿಗೆ ಅನುದಾನದ ಕೊರತೆ. ಇದರ ಮಧ್ಯೆ siddaramaiah ನವರ ವಿಮಾನ ಪ್ರಯಾಣ. ಬಸನಗೌಡ ಪಾಟೀಲ್ ಯತ್ನಾಳ್, ಬಿಜೆಪಿ ಶಾಸಕ.
siddaramaiah ನವರು ಸಮಾಜವಾದ, ಭಾಳ ಬಡವ್ರ ಪರವಾಗಿ ಏನೇನು ಕತಿ ಹೊಡಿತಿದ್ರಲ್ಲ, zameer ahmed ಜೋಡ ಕೂಡಿ ಅವರು ಹಾದಿ ಬಿಟ್ಟಾರೆ. zameer ahmed ಜೋಡ ಯಾರು ಕೊಡ್ತಾರೆ ಹಾದಿ ಬಿಡ್ತಾರೆ. ಹಿಂದೆ ಕುಮಾರಸ್ವಾಮಿ ಅವ್ರು ಹಾದಿ ಬಿಟ್ಟಿದ್ರು, ಅವ್ರು ಹಾದಿ ಬಿಟ್ಟಿದ್ರು, ಈಗ ಹಾದಿ ಒಳಗೆ ಬಂದರು. ಈಗ siddaramaiah ಹಾದಿ ಬಿಟ್ಟು ಮಕ್ಕ ಮದನ ಕೊಡಿಟ್ಟಾರ. siddaramaiah ನವರು ಮುಗಿಸ್ತಾರ zameer ahmed.
Zameer flight ವಿಡಿಯೋವನ್ನೇ ಅಸ್ತ್ರ ಮಾಡಿಕೊಂಡು ಟೀಕೆ ಮಾಡ್ತಿರೋ ಬಿಜೆಪಿಗೆ cm siddaramaiah ಸೇರಿದಂತೆ ಎಲ್ಲಾ ಕಾಂಗ್ರೆಸ್ ನಾಯಕರು ಖಡಕ್ ಟಾಂಗ್ ಕೊಟ್ಟರು.
ನರೇಂದ್ರ ಮೋದಿ ಅವರು ಯಾತ್ರಲ್ಲಿ ತಿರುಗಾಡ್ತಾರೆ, ಯಾತ್ರಲ್ಲಿ ತಿರುಗಾಡ್ತಾರಪ್ಪ, ಹೇಳಯ್ಯ ನೀನು. ಯಾತ್ರಲ್ಲಿ ತಿರುಗಾಡ್ತಾರೆ ಹೇಳ್ರಿ. ಆ ಅದನ್ನ ಆ ಪ್ರಶ್ನೆ ಕೇಳಿ ಅವ್ರಿಗೆ, ಬಿಜೆಪಿ ಅವ್ರಿಗೆ, ಬಿಜೆಪಿ ಅವರಿಗೆ please ask that question to B J P people, please ask this question to B J P people. Narendra Modi ಅವರು ಯಾವ ವಿಮಾನದಲ್ಲಿ ತಿರುಗಾಡ್ತಾರೆ? ಒಬ್ಬರೇ ತಿರುಗಾಡ್ತಾರಲ್ಲ, ಯಾಕೆ ಹೇಗೆ ತಿರುಗಾಡ್ತಾರೆ?
ನನಗೆ ಗೊತ್ತಿಲ್ವಲ್ಲ, ನನಗೆ ಗೊತ್ತಿಲ್ವಲ್ಲ. ಬರದ ಹೋರಾಟ ಮಾಡಕ್ಕೆ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಕ್ ಹೋಗಿದ್ರು, ಹೋಮ್ ಮಿನಿಸ್ಟರ್ ಭೇಟಿ ಮಾಡಕ್ ಹೋಗಿದ್ರು. ಇನ್ನೇನ್ ಬಿಜೆಪಿ ಅವ್ರು ಹೋಗಿ ಯಾವಾಗೂ ನಾವು ಹೋರಾಟ ಮಾಡ್ಲಿಲ್ವಲ್ಲ? ಎಮ್ ಎಲ್ ಎಗಳನ್ನ ಹೊತ್ಕೊಂಡೋಗಿ ಐಷಾರಾಮಿ ಪ್ಲೈನು ಮುಂಬೈಗೆ ಮತ್ತೊಂದಕ್ಕೆ ಏನು ಮುಖ್ಯಮಂತ್ರಿಗಳೇನು ಉಪಯೋಗಿಸ್ಲಿಲ್ವಲ್ಲ? ಮುಖ್ಯಮಂತ್ರಿಗಳು ಟೈಮ್ ದೃಷ್ಟಿಯಿಂದ ಯಾವುದೋ ಫ್ಲೈಟ್ಗಳಲ್ಲಿ ಹೋಗೋದು ಬರೋದು ಮಾಡಿರ್ಬೋದಪ್ಪ. ಈಗ ನಾನು ನಾವು ನಾವು ಬೆಳಗಾವಿಯಿಂದ ಬಂದಪ್ಪ, ಎಲ್ಲ ಎಮ್ ಎಲ್ ಎಗಳು ಟಿಕೆಟ್ ಇಲ್ಲ ಅಂತ ಅಂದ್ಬಿಟ್ಟು ನಾವೊಂದು ಹದಿನೇಳು ಹದಿನೆಂಟು ಜನ ಯಾವುದೋ ಒಂದು ಫ್ಲೈಟಲ್ಲಿ ಬಂದು ನಾವು.
ಯಾಕ ಅಲ್ಲ ರೀ, ಮತ್ತೆ ಪ್ರಧಾನಮಂತ್ರಿಗಳು ಹೋಗೋಂಥ ಫ್ಲೈಟ್ ಹೆಂಗಿದೆ? ಏನು ಡಕೋಟಾ ಎಕ್ಸ್ಪ್ರೆಸ್ ಐತೆ? ವಿಮಾನಕ್ಕೆ ಏನು ಸಂಬಂಧ ಸರ್? ವಿಮಾನ ಒಂದೊಂದು ಹೆಂಗೆ ಹೆಂಗಿರ್ತಾವ ಆ ಕಂಪ್ನಿಗಳ ವಿಮಾನಗಳನ್ನು ತೊಗೊಂಡು ಹೋಗ್ತೀವಿ, ಫ್ಲೈಟ್ಗಳನ್ನು. ಆದರೆ ಐಷಾರಾಮಿ ಅನ್ನೋದೇನು ಬರ್ತೈತೆ? ಮತ್ತೆ ಸನ್ಮಾನ್ಯ ಮೋದಿಯವರು ಬೇರೆ ದೇಶಕ್ಕೆ ಹೋಗ್ತಲ್ಲ ಹೋಗ್ತಲ್ಲ ಆ ವಿಮಾನ ಹೆಂಗಿದೆ? ಐಷಾರಾಮಿ ಇಲ್ಲ ಅದು. ವಿಮಾನ ಪ್ರಯಾಣ ಮಾಡೋಕೆ ಯಾವ ವಿಮಾನ ಆದ್ರೆ ಏನು?
ಇವರೇನು ಮೊನ್ನೆ ನಾನು ನೋಡಿದಲ್ಲ, ಪ್ರೈಮ್ ಮಿನಿಸ್ಟರ್ ಜೊತೆ ತ್ರೀ ಪೀಸ್ ಸೂಟ್ ಹಾಕೊಂಡು ಪ್ರಧಾನಮಂತ್ರಿಗಳು ಮೀಟ್ ಮಾಡಿದ್ದು. ಆಮೇಲೆ ಇವರೇನು ಸ್ಪೆಷಲ್ ಫ್ಲೈಟ್ಗಳಲ್ಲಿ ಹೋಗಲ್ವಾ? ದಿನಕ್ಕೆ ಬಿಜೆಪಿ ಅವ್ರು ಮೂರ್ ಮೂರ್ ಬಟ್ಟೆ ಬದಲಾಯಿಸ್ತೀರಾ ನೀವು? ಬಿಜೆಪಿ ಮುಖಂಡರು ನೋಡಿದಿರ ನೀವು? ಅವ್ರು ಹಾಕೋ ಬಟ್ಟೆ, ಅವ್ರು ಹಾಕೋ ಉಂಗುರಗಳು, ಅವ್ರು ಹಾಕೋ ವಾಚುಗಳು.
ಸರ್ಕಾರವನ್ನು ಪದೇ ಪದೇ ಟೀಕೆ ಮಾಡ್ತಿರೋ ಪ್ರತಿಪಕ್ಷಗಳಿಗೆ ಈಗಂತೂ ಹೊಸ ಅಸ್ತ್ರವೇ ಸಿಕ್ಕಿದೆ. ಕೇವಲ ಮಾತು, ಪೋಸ್ಟ್ಗಷ್ಟೇ ಇದು ಸೀಮಿತ ಆಗೋದಿಲ್ಲ. ಲೋಕಸಭೆವರೆಗೂ ಇದನ್ನೇ ಅಸ್ತ್ರ ಮಾಡಿಕೊಳ್ಳಲು ತಯಾರಿ ಮಾಡಿಕೊಂಡಿದೆ ಮೈತ್ರಿ ಪಕ್ಷಗಳು. Bureau report, news eighteen.
ರಾಜ್ಯದಲ್ಲಿ ಶಾಲಾ ಕಾಲೇಜುಗಳಲ್ಲೂ ಕೂಡ ಹಿಜಾಬನ್ನು ಧರಿಸೋದಕ್ಕೆ siddaramaiah ಸರ್ಕಾರ ಅಧಿಕೃತ ಅವಕಾಶ ಮಾಡಿಕೊಡೋದಕ್ಕೆ ರೆಡಿಯಾಗಿದೆ. ಇದಕ್ಕೆ ಪುಷ್ಟಿ ಕೊಟ್ಟಿರುವಂಥದ್ದು ಇವತ್ತು ಮುಖ್ಯಮಂತ್ರಿ siddaramaiah ನವರು ನೀಡಿರುವಂತಹ ಹೇಳಿಕೆ. ಉಡುಪು, ಊಟ ಅವರವರ ಇಷ್ಟ, ನಾನ್ಯಾಕೆ ಅಡ್ಡಿಪಡಿಸಲಿ ಅಂತ siddaramaiah ಅವರು ಹೇಳಿದ್ದಾರೆ. ಈಗ ಹಿಜಾಬ್ ಹಾಕೊಂಡು ಎಲ್ಲಿಗೆ ಬೇಕಾದರೂ ಹೋಗ್ಬೋದು, ಆದೇಶ ವಾಪಸ್ ತೆಗೆದುಕೊಳ್ಳಲಿ ಅಂತ ಹೇಳಿದ್ದೇನೆ, ತೆಗೆದುಕೊಳ್ಳೋದಕ್ಕೆ ನಾನು ಸೂಚನೆಯನ್ನು ಕೊಟ್ಟಿದ್ದೀನಿ ಅಂತ ಕೂಡ ಸಿಎಂ ಮೈಸೂರಿನಲ್ಲಿ ಹೇಳಿದ್ದಾರೆ.
ಹಿಜಾಬ್ ಅದು ವಾಪಸ್ ತಗೊಬಿಡ್ತೀವಿ. ಈಗೇನು ಹಿಜಾಬ್ ಇಲ್ಲ ಈಗ, ನೋ ಹಿಜಾಬ್. ಹಿಜಾಬ್ ಹಾಕೊಂಡು ಹೋಗ್ಬೋದು ಈಗ, ಗೊತ್ತಾಯ್ತಾ? ಹಾ, ಆದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು. ಈಗ ಡ್ರೆಸ್ ಹಾಕೊಳ್ಳೋದು, ಊಟ ಮಾಡೋದು ನಿಮ್ಗೆ ಸೇರಿದ್ದು. ನಾನು ಯಾಕೆ ನಿನ್ಗೆ ಅಡ್ಡಿಪಡಿಸ್ಲಿ? ನೀ ಯಾವ ಡ್ರೆಸ್ ಹಾಕತ್ತೀಯ ಹಾಕೊಳಪ್ಪ, ನೀವು ಯಾವ ಊಟ ಮಾಡ್ತೀಯ ಮಾಡು, ನನಗೆ ಯಾಕೆ? ನಾನು ಊಟ ಮಾಡೋದು ನಾ ಮಾಡ್ತೀನಿ, ನೀವು ಊಟ ಮಾಡೋದು ನೀವು ಮಾಡ್ತೀಯ, ಅದು ನಿನ್ನ ಹಕ್ಕು, ನಾ ಇದು ನನ್ನ ಹಕ್ಕು. Very simple, very simple. ನಾನು ಧೋತಿ ಮತ್ತೆ ಜುಬ್ಬ ಹಾಕತ್ತೀನಿ, ನೀನ್ ಪ್ಯಾಂಟು ಶರ್ಟ್ ಹಾಕೊಂಡಿದ್ರೆ ಹಾಕೋ ನೀನು, ಅಲ್ವಾ?
ಇನ್ನು ಶಾಲೆಗಳಲ್ಲಿ ಮಕ್ಕಳನ್ನ ದಂಡಿಸಬಾರ್ದು, ಶಿಕ್ಷೆ ಕೊಡಬಾರ್ದು ಅನ್ನುವಂಥದ್ದು ಬಹಳ ಮುಖ್ಯವಾದಂತಹ ಒಂದು ವಿಚಾರ. ಆದರೆ ಅವ್ರಿಗೆ ಜೀವನದ ಪಾಠವನ್ನು ಹೇಳಿಕೊಡ್ಬೇಕು ಅನ್ನೋದು ಕೂಡ ಅಷ್ಟೇ ಸತ್ಯ. ಆದರೆ ಮಕ್ಕಳ ಕೈಯಲ್ಲಿ ಗಲೀಜು ತೆಗೆಸುವಂಥದ್ದು, ಟಾಯ್ಲೆಟ್ ಕ್ಲೀನ್ ಮಾಡಿಸುವಂಥದ್ದು ಇನ್ನೂ ಕೂಡ ನಡೀತಾ ಇದೆ. ಹೌದು, ಹಿಂದೆಲ್ಲ ಇದನ್ನು ಅನಿವಾರ್ಯವಾಗಿ ಮಾಡಿಸ್ತಾ ಇದ್ರು ಅನ್ನುವಂಥದ್ದು ಒಂದು ಭಾಗ. ಆದರೆ ಏನು ಮಕ್ಕಳು ಮಾಡ್ತಾರೆ ಬಿಡಿ ಅಂತ ಹೇಳುವಂಥದ್ದು ಇತ್ತು. ಆದರೆ ಇಂದು ಇಷ್ಟೊಂದು ಆಧುನಿಕ ಯುಗದಲ್ಲೂ ಕೂಡ ಮಕ್ಕಳ ಕೈಯಲ್ಲಿನೇ ಟಾಯ್ಲೆಟ್ ಕ್ಲೀನ್ ಮಾಡಿಸ್ತಾರೆ ಅಂತ ಹೇಳಿ ಆದರೆ ಇದಕ್ಕಿಂತ ತಪ್ಪು ಬೇರೇನೊಂದಿಲ್ಲ. ಇಂಥ ತಪ್ಪನ್ನು ಮಾಡಬೇಡಿ ಅಂತ ಕೋಲಾರದ ಘಟನೆ ಬಳಿಕ ರಾಜ್ಯ ಸರ್ಕಾರ ಶಿಕ್ಷಕರಿಗೆ ಎಚ್ಚರಿಕೆಯನ್ನು ಕೊಟ್ಟಿತ್ತು. ಆದರೂ ಇಂಥದ್ದೇ ಘಟನೆ ಇವತ್ತು ಬೆಂಗಳೂರಿನ ಒಳಗೇನೆ ನಡೆದು ಹೋಗಿದೆ. ಅದರ ಬಗ್ಗೆ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಕೋಲಾರ ಜಿಲ್ಲೆ ಯಲುವಹಳ್ಳಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಮಕ್ಕಳಿಂದ ಶೌಚಾಲಯ ಸ್ವಚ್ಛಗೊಳಿಸಿದ ಕೃತ್ಯ ರಾಜ್ಯಾದ್ಯಂತ ಭಾರೀ ಸುದ್ದಿಯಾಗಿತ್ತು. ಆಮೇಲೆ ರಾಷ್ಟ್ರಮಟ್ಟದಲ್ಲಿ ಸುದ್ದಿಯಾದ್ಮೇಲೆ ಸಚಿವ ಭೈರತಿ ಸುರೇಶ್ ಹೋಗಿ ಎಲ್ಲರನ್ನ ಎತ್ತಂಗಡಿ ಮಾಡಿಸಿ ಬಂದಿದ್ರು. ಈಗ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲೇ ಇಂತಹ ಕೃತ್ಯ ನಡೆದಿದೆ. ಅದು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಂದ್ರಹಳ್ಳಿ ಸರ್ಕಾರಿ ಶಾಲೆಯಲ್ಲಿ.
ಇಲ್ಲೇ ಐತೆ ನೋಡಮ್ಮ.
ಆರ್ನೂರು ಜನ ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದು, ಶಿಕ್ಷಕರು ಮಕ್ಕಳ ಕೈನಲ್ಲಿ ಶೌಚಾಲಯ ಕ್ಲೀನ್ ಮಾಡಿಸಿದ್ದಾರೆ. ಮಾಡ್ಲಿಲ್ಲ ಅಂದ್ರೆ ಹೆಡ್ ಮೇಡಮ್ ಲಕ್ಷ್ಮೀ ದೇವಮ್ಮ ಬಾಯಿಗೆ ಬಂದಂಗೆ ಬೈಯುತ್ತಾರಂತೆ. ಇವತ್ತು ಮಕ್ಕಳು ಟಾಯ್ಲೆಟ್ ಕ್ಲೀನ್ ಮಾಡ್ತಿರೋ ವಿಡಿಯೋ ವೈರಲ್ ಆಯಿತು. ಮಕ್ಕಳ ಪೋಷಕರು ಶಾಲೆ ಎದುರು ಪ್ರತಿಭಟನೆ ನಡೆಸಿದ್ರು.
ಈ ಸ್ವಚ್ಛತೆ ಈಗ ಆಯಾಗಳು ಇರ್ಲ್ವಾ, ಆಯಾಗಳ ಕೈಲಿ ತೊಳಸ್ಬೇಕಲ್ವಾ? ಅದನ್ನ ಬಿಟ್ಬಿಟ್ಟು ಯಾಕೆ ಮಕ್ಕಳ ಕೈಲಿ ತೊಳಸ್ತಾರೆ?
ಏನಾದ್ರು ಜಾಸ್ತಿ ಮಾತಾಡಕ್ ಹೋದೆ, ಹೋಗಮ್ಮ ಟಿ ಸಿ ಕೊಡ್ತೀನಿ ಕರ್ಕೊಂಡು ಹೋಗಮ್ಮ ಅಂತಾರೆ ಮಕ್ಕಳಿಗೆ.
ಪೋಷಕರೆಲ್ಲ ಶಾಲೆಗೆ ಮುತ್ತಿಗೆ ಹಾಕಿದ್ದು ಗೊತ್ತಾಗ್ತಿದ್ದಂತೆ ಸ್ಥಳೀಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಓಡೋಡಿ ಬಂದ್ರು. ಟೀಚರ್ ತಪ್ಪು ಮಾಡಿದ್ದಾರೆ ಅಂತ ಜಂಟಿ ನಿರ್ದೇಶಕರಿಗೆ ಮುಖ್ಯ ಶಿಕ್ಷಕಿ ವಿರುದ್ಧ ವರದಿಯನ್ನ ಕೊಟ್ರು. ಆಮೇಲೆ head madam Lakshmi Devamma suspend ಆದ್ರು.
ಅದು ವಿಡಿಯೋ ಮಗು ತೊಳಿತಾ ಇರೋದೇ ಅಲ್ಲೇ ಸರ್. ಸುಮ್ಮನೆ ಪೆನಾಯಿಲ್ ಹಿಂಗೆ ಹಿಡ್ಕೊಂಡಿದೆ, ಇದನ್ನ ಹಿಡ್ಕೊಂಡಿದೆ ಅಷ್ಟೇ. ಮಗು ತೊಳಿತಾ ಇಲ್ಲ, ಮಗು ಬರೀ ಪೆನಾಯಿಲ್ ಇದನ್ನ ಹಿಡ್ಕೊಂಡಿದೆ, ಇದು ಮಾಡ್ತಾ ಇದೆ ಅಷ್ಟೇನೆ. ಅದನ್ನ ನೋಡ್ಬಿಟ್ಟು ತೆಗ್ದವ್ರೆ ಸರ್. ಯಾರು ವಿಡಿಯೋ ಮಾಡಿದ್ರು? ಯಾರೋ ಮಕ್ಳ ಕಡೆಯಿಂದ ವಿಡಿಯೋ ಮಾಡಿಸಿದ್ದಾರೆ ಸರ್. ಅದು ನನಗೆ ಗಮನಕ್ಕೆ ಬಂದಿಲ್ಲ ಸರ್.
ಅಂದ್ರಹಳ್ಳಿ ಶಾಲೆಯಲ್ಲಿ ಡರ್ಟಿ ಗಲಾಟೆ, ಸರ್ಕಾರ ವಿಪಕ್ಷ ನಾಯಕರ ಸರಣಿ ಭೇಟಿ. ಮಕ್ಕಳಿಂದ ಶೌಚಾಲಯ ಸ್ವಚ್ಛಗೊಳಿಸಿರೋದು ರಾಜಕೀಯ ತಿರುವು ಪಡೆಯಿತು. ವಿಚಾರ ದೊಡ್ಡದಾಗ್ತಿದ್ದಂತೆ ಅಂದ್ರಹಳ್ಳಿಯ ಶಾಲೆಗೆ ವಿಪಕ್ಷ ನಾಯಕ ಆರ್ ಅಶೋಕ್, ಯಶವಂತಪುರ ಶಾಸಕ ಎಸ್ ಟಿ ಸೋಮಶೇಖರ್ ಬಂದ್ರು. ಶಿಕ್ಷಕರ ಜೊತೆ ಹಾಗೂ ಮಕ್ಕಳ ಜೊತೆ ಪೊಲೀಸರ ಎದುರೇ ಮಾಹಿತಿಯನ್ನ ಪಡೆದ್ರು. ಬಳಿಕ ರಾಜ್ಯ ಸರ್ಕಾರ ಸರ್ಕಾರಿ ಶಾಲೆಗಳ ನಿರ್ಲಕ್ಷ್ಯ ಮಾಡಿದ ಕಾರಣ ಹೀಗೆಲ್ಲ ಆಗ್ತಾ ಇದೆ, ಸರ್ಕಾರ ಸತ್ತು ಹೋಗಿದೆ ಅಂತ ಅಶೋಕ್ ಕಿಡಿಕಾರಿದ್ರೆ ಶಾಸಕ ಎಸ್ ಟಿ ಸೋಮಶೇಖರ್ ಇಂತಹ ಘಟನೆಗಳು ಮತ್ತೆ ಆಗದಂತೆ ಎಚ್ಚರ ವಹಿಸಲಾಗುತ್ತೆ ಅಂತ ಹೇಳಿದ್ರು.
ಅವ್ರ ಜೊತೆ ನಾನು ಮಾತಾಡಿದಾಗ ಕಳೆದ ಆರೇಳು ತಿಂಗಳಿಂದಾನು ಕೂಡ ಇಲ್ಲಿ ಆ ಕಮಿಟಿಯನ್ನೋ ನೇಮಕ ಆಗಿಲ್ಲಂತೆ ಎಸ್ ಡಿ ಎಂ. ಅದರಿಂದ ಇದುವರೆಗೂ ಯಾರು ಇಲ್ಲಿ ಶೌಚಾಲಯ ಕ್ಲೀನ್ ಮಾಡಕ್ಕೆ ಯಾರು ಇಲ್ಲ. ಹೆಡ್ ಮಾಸ್ಟರ್ ಅವ್ರು ಹೇಳಿದ ಪ್ರಕಾರ ಹೆಡ್ ಮಾಸ್ಟರ್ ಬಂದು ಕ್ಲಾಸ್ಗೆ ಬರೋರಂತೆ, ಇವತ್ತು ಯಾರು ಕ್ಲೀನ್ ಮಾಡ್ತೀರಾ ಅಂತ ಕೇಳೋರಂತೆ. ಶೌಚಾಲಯ ಉಪಯೋಗ ಮಾಡೋರು ಯಾರು? ನೀವೇ ತಾನೇ ಅಲ್ಲಿ ಯೂರಿನಲ್ ಪಾಸ್ ಮಾಡೋರು, ಎಲ್ಲ ನೀವೇ ತಾನೇ ಮಾಡೋದು, ನೀವೇ ಮಾಡಬೇಕು ಅಂತೇಳಿ ಡಿಮ್ಯಾಂಡ್ ಮಾಡಿ ಅವರನ್ನ ಇಬ್ಬರನ್ನ ಸೆಲೆಕ್ಟ್ ಮಾಡಿ ಇಬ್ಬರನ್ನ ಕಳಿಸೋರಂತೆ.
ಸಂಬಂಧಪಟ್ಟಂತ ಎಸ್ ಪಿ ಅವರು ಕೂಡ ಮತ್ತೆ ಸಂಬಂಧಪಟ್ಟಂತ ಬಿ ಅವರು ಕೂಡ ಸಂಪೂರ್ಣ ದಾಖಲಾತಿಯನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ. ಸರ್ಕಾರಕ್ಕೂ ನಾನು ಕೂಡ ಮಾತನಾಡ್ತೇನೆ, ಏನು ಅವ್ರಿಗೆ ಕಠಿಣ ಕ್ರಮ ತೆಗೆದುಕೊಳ್ಬೇಕು, ಅದು ನೂರಕ್ಕೆ ನೂರು ತೆಗೆದುಕೊಳ್ತಕ್ಕಂಥದ್ದಕ್ಕೆ ನಾನು ಕೂಡ ಒತ್ತಾಯ ಮಾಡ್ತೇನೆ.
ಇನ್ನು ಘಟನಾ ಸ್ಥಳಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಜೊತೆ ಸಭೆಯನ್ನ ಮಾಡಿ ಅಧಿಕಾರಿಗಳಿಗೆ ಖಡಕ್ ಸೂಚನೆ ಕೊಟ್ಟರು. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹಾದೇವಪ್ಪ ಮಾತನಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನ ಕೈಗೊಳ್ಳುವುದಾಗಿ ತಿಳಿಸಿದ್ರು.
ಮಕ್ಕಳನ್ನ ಯಾವ ರೀತಿ ದುರುಪಯೋಗ ಮಾಡ್ಕೊಳ್ಬಾರ್ದು. ಈಗ ಶೌಚಾಲಯಗಳನ್ನ ಯಾರು ಕ್ಲೀನ್ ಮಾಡಿಸುವಂತ ಯಾರು ಕೂಡ ನಾವು ಅವಕಾಶ ಕೊಟ್ಟಿಲ್ಲ, ಕೊಡೋದು ಇಲ್ಲ, ಮುಂದಕ್ಕೂ ಕೊಡೋದಿಲ್ಲ. ಅದು ಕೆಟ್ಟ ಎಚ್ಚರವನ್ನು ಕೊಡ್ತೇವೆ. ಏನು ಕ್ರಮವನ್ನು ಕೈಗೊಳ್ಳಬೇಕು ನಾವು ಮಾಡ್ತೇವೆ.
ಜನರಲ್ ಸರ್ಕ್ಯುಲರ್ ಇಶ್ಯೂ ಮಾಡಿ ಇಡೀ ರಾಜ್ಯದಲ್ಲಿ ಈ ರೀತಿ ಯಾವುದು ಕೂಡ ಘಟನೆ ನಡೀಬಾರದು ಶಾಲೆಗಳಲ್ಲಿ. ಅವ್ರ ಗಮನಕ್ಕೆ ಅವ್ರ ಗಮನಕ್ಕೆ ತರ್ತೇನೆ. ಯಾವ ಉಪಾಧ್ಯಾಯರು ಆ ಮಕ್ಕಳಿಗೆ ಆ ರೀತಿ ಮಾಡಿದ್ದಾರೆ ಅನ್ನೋದನ್ನ ನೋಡಿ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ನಾನು ಕೂಡ ಸೂಚಿಸ್ತೇನೆ.
ಕೋಲಾರಕ್ಕೆ ರಾಷ್ಟ್ರೀಯ ಪರಿಶಿಷ್ಟ ಜಾತಿಗಳ ಆಯೋಗ. ಅತ ಕೋಲಾರ ಜಿಲ್ಲೆಯ ಯಲವಹಳ್ಳಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ರಾಷ್ಟ್ರೀಯ ಪರಿಶಿಷ್ಟ ಜಾತಿಗಳ ಆಯೋಗದ ಸದಸ್ಯೆ ಡಾಕ್ಟರ್ ಅಂಜುಬಾಲ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಸರತಿ ಸಾಲಿನಲ್ಲಿ ನಿಂತು ತಟ್ಟಿಗೆ ಊಟ ಹಾಕಿಸಿಕೊಂಡು ಮಕ್ಕಳಿಗೆ ಕೈತುತ್ತು ತಿನ್ನಿಸಿ ಊಟ ಮಾಡಿದ್ರು. ಬಳಿಕ ಮಕ್ಕಳು, ಅಧಿಕಾರಿಗಳು ಹಾಗೂ ಸಿಬ್ಬಂದಿಯಿಂದ ಮಾಹಿತಿಯನ್ನ ಪಡೆದು ವಸತಿ ಶಾಲಾ ಸಿಬ್ಬಂದಿಗೆ ತರಾಟೆಗೆ ತೆಗೆದುಕೊಂಡ್ರು. ಶಾಲೆಯಲ್ಲಿ ಮಕ್ಕಳನ್ನ ದಂಡಿಸಬೇಕು, ಅಕ್ಷರದ ಜೊತೆಗೆ ಬದುಕಿನ ಪಾಠನೂ ಹೇಳ್ಕೊಡ್ಬೇಕು, ಅವರ ಕೈಯಲ್ಲಿ ಕೆಲ್ಸಾನು ಮಾಡಿಸ್ಬೇಕು ನಿಜ. ಆದ್ರೆ ಮಲದ ಗುಂಡಿಗೆ ಮನುಷ್ಯರೇ ಇಳಿಬಾರ್ದು ಅನ್ನೋ ಕಾನೂನೇ ಇದೆ. ಅಂಥದ್ರಲ್ಲಿ ಮಕ್ಕಳ ಕೈಯಲ್ಲಿ ಗಲೀಜು ತೆಗೆಸೋದು, ಕ್ಲೀನ್ ಮಾಡಿಸೋದು ಎಷ್ಟು ಸರಿ ಅನ್ನೋದಷ್ಟೇ ಎಲ್ಲರ ಪ್ರಶ್ನೆ. ಮಂಜುನಾಥ್ ಚಂದ್ರ ಜೊತೆ ಕೋಲಾರದಿಂದ ರಘುನಾಥ್, ನ್ಯೂಸ್ ಏಟೀನ್.
ಸಂಸತ್ ಭವನದಲ್ಲಿ ಲೋಕಸಭೆಯ ಒಳಗಡೆ ದಾಳಿ ಹಾಗೆಯೇ ಸಂಸದರ ಅಮಾನತು ವಿಷಯ ಹಿಡಿದು ಇಂಡಿಯಾ ಕೂಟದವರು ಇವತ್ತು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಇನ್ನೊಂದು ಕಡೆ ತನಿಖೆಯೂ ಕೂಡ ಚುರುಕಾಗಿದೆ. ಇದರ ಬಗ್ಗೆ ಕಂಪ್ಲೀಟ್ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಸಂಸತ್ನಿಂದ ನೂರ ನಲವತ್ತಾರು ಸಂಸದರನ್ನ ಅಮಾನತು ಮಾಡಿರುವುದನ್ನ ಖಂಡಿಸಿ ಕಾಂಗ್ರೆಸ್ ನೇತೃತ್ವದಲ್ಲಿ ಇಂಡಿಯಾ ಮೈತ್ರಿ ಒಕ್ಕೂಟ ದೇಶಾದ್ಯಂತ ಇಂದು ಪ್ರತಿಭಟನೆಗೆ ಕರೆ ಕೊಟ್ಟಿತ್ತು. ದೆಹಲಿಯಲ್ಲಿ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಸೇರಿದಂತೆ ಅನೇಕರು ಮೋದಿ ಸರ್ಕಾರ ಪ್ರಜಾಪ್ರಭುತ್ವವನ್ನ ಕೊಂದು ಹಾಕ್ತಿದೆ, ಸೇವ್ ಡೆಮಾಕ್ರಸಿ ಅಂತ ಪ್ರತಿಭಟನೆ ನಡೆಸಿದ್ರು.
और वो आजादी आप छीन नहीं ले सकते। वो आजादी हमको मिली है जवाहरलाल नेहरू से, वो आजादी हमको मिली है महात्मा गांधी से, वो आजादी हमको मिली है डॉक्टर अंबेडकर से। इन्होंने तैयार करके दिया।
इसीलिए ये जो युवा थे जिन्होंने सिक्योरिटी ब्रीच जरूर की, वो भी आपकी गलती है, इसलिए वो पार्लियामेंट हाउस में कूद कर आए। ये भावना हिंदुस्तान के हर युवा के दिल में है।
ಇಂಡಿಯಾ ಒಕ್ಕೂಟದಿಂದ ದೇಶಾದ್ಯಂತ ಪ್ರತಿಭಟನೆಗೆ ಕರೆ ಕೊಟ್ಟಿದ್ರು. ಹೀಗಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲೂ ರಾಜ್ಯ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ಮಾಡಿ ಬಿಜೆಪಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು.
ಕೇಂದ್ರ ಸರ್ಕಾರದ ನೀತಿ ಧೋರಣೆ ವಿರುದ್ಧವಾಗಿ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇದು ಮುಂದುವರಿಸಿಕೊಂಡು ಹೋಗ್ತೇವೆ. ಆಡಳಿತದ ವೈಫಲ್ಯ ಇವನ್ನೆಲ್ಲ ಜನರಿಗೆ ಮುಂದಿಟ್ಕೊಂಡು ಹೋಗುವಂತ ಕೆಲಸವನ್ನ ನಾವು ನೆಕ್ಸ್ಟ್ ಮೂರು ತಿಂಗಳು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ.
ಇನ್ನು ರಾಜ್ಯದಲ್ಲೂ ಪ್ರತಿಭಟನೆಯ ಕಿಚ್ಚು ಜೋರಾಗೇ ಇತ್ತು. ಶಿವಮೊಗ್ಗ, ಗದಗ, ಹಾವೇರಿ, ಕೊಪ್ಪಳ, ರಾಮನಗರ ಸೇರಿದಂತೆ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು.
ಹೌದು, ಸರ್ವಾಧಿಕಾರಿ ಧೋರಣೆ ಎಲ್ಲರನ್ನೂ ಹೊರಗಡೆ ಇಟ್ಟು ಕಾನೂನುಗಳನ್ನೆಲ್ಲ ತಿದ್ದುಪಡಿ ಮಾಡ್ಕೊಂಡಿದ್ದಾರೆ, ಕಾನೂನು ಬಿಲ್ಗಳೆಲ್ಲ ಪಾಸ್ ಮಾಡ್ಕೊಂಡಿದ್ದಾರೆ.
ಸಂಸತ್ ದಾಳಿ ಪ್ರಕರಣ, ಪ್ರತಾಪ್ ಸಿಂಹ ಹೇಳಿಕೆ ದಾಖಲು. ಸಂಸತ್ ಭವನದಲ್ಲಿ ದಾಳಿ ಮಾಡಿ ಕಲರ್ ಬಾಂಬ್ ಹಾಕಿದ್ದ ಮೈಸೂರಿನ ಮನೋರಂಜನ್ಗೆ ಪಾಸ್ ಕೊಟ್ಟಿದ್ದು ಸಂಸದ ಪ್ರತಾಪ್ ಸಿಂಹ. ಪ್ರಕರಣದಲ್ಲಿ ದೆಹಲಿಯ ವಿಶೇಷ ಪಡೆ ಪೊಲೀಸರು ಸಂಸದ ಪ್ರತಾಪ್ ಸಿಂಹ ಅವರ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ದೆಹಲಿಯಿಂದ ವಾಪಸ್ ಬಂದ ಸಂಸದ ಪ್ರತಾಪ್ ಸಿಂಹ ಏನನ್ನೂ ಮಾತನಾಡದೆ ಹೋದ್ರು.
ಅಲ್ಲ, siddaramaiah ನವರು ಪ್ಲೀಸ್.
ಮಾಸ್ಟರ್ ಮೈಂಡ್ ಝಾ ಮತ್ತೆ ಕಸ್ಟಡಿಗೆ. ಸಂಸತ್ ಭದ್ರತಾ ಲೋಪ ಪ್ರಕರಣದ master mind Lalit Jha police custody ಅವಧಿಯನ್ನ ದೆಹಲಿ ನ್ಯಾಯಾಲಯ ಜನವರಿ ಐದರವರೆಗೆ ವಿಸ್ತರಿಸಿದೆ. ನಿನ್ನೆಯಷ್ಟೇ ಕೋರ್ಟ್ ನಾಲ್ವರು ಆರೋಪಿಗಳಾದ ಮನೋರಂಜನ್, ಸಾಗರ್ ಶರ್ಮಾ, ಅಮೋಲ್ ಧನ್ರಾಜ್ ಶಿಂದೆ ಮತ್ತು ನೀಲಂ ದೇವಿ ಕಸ್ಟಡಿಯನ್ನ ಜನವರಿ ಐದರವರೆಗೆ ವಿಸ್ತರಿಸಿತ್ತು. Bureau report, news eighteen.
ಈಗ ರಾಜ್ಯ ಹಾಗೂ ರಾಷ್ಟ್ರದ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ನೋಡೋಣ ಟಾಪ್ ಟೆನ್ ನ್ಯೂಸ್ನ.